ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಛತ್ರಪತಿ ಶಿವಾಜಿಯವರ ಸಂಕ್ಷಿಪ್ತ ಜೀವನ ಚರಿತ್ರೆ ನೋಡ್ತಾ ಇದ್ವಿ. ಈ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ಅಂತಕ್ಕಂಥದ್ದು ಕಡಿಮೆ ಸಮಯದಲ್ಲಿ ಹೆಚ್ಚಿನ ವಿಷಯ ತಿಳ್ಕೊಳ್ಳಿಕ್ಕೆ ಅತ್ಯಂತ ಅದ್ಭುತವಾಗಿರುತ್ತೆ. ನಿಮ್ಮ ಭಾಷಣ, ಪ್ರಬಂಧ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೈಲೈಟ್ ಪಾಯಿಂಟ್ಗಳು ಇವಾಗಿರ್ತವೆ, ರೈಟ್? ಹಾಗಾದ್ರೆ ಈ ಒಂದು ವಿಡಿಯೋ ಅಂತಕ್ಕಂಥದ್ದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ವಿವರಣೆ ನೋಡ್ತಾ ಹೋಗೋಣ ಬನ್ನಿ. ಇವರೊಂದು ಜನನ, ಛತ್ರಪತಿ ಶಿವಾಜಿಯವರ ಜನನ ಯಾವಾಗಾಯಿತು ಅಂತ ನೋಡಿದರೆ ಹತ್ತೊಂಬತ್ತು ಫೆಬ್ರವರಿ ಹತ್ತೊಂಬತ್ತು ಫೆಬ್ರವರಿ ಹದಿನಾರುನೂರ ಮೂವತ್ತರಂದು ಆಯಿತು, ವಾರ ಶುಕ್ರವಾರ ಅಂತಕ್ಕಂಥದ್ದು ನೋಡ್ಬೋದು ಇಲ್ಲಿ. ಓಕೆ, ಆ ನಂತರ ಇವರ ಜನ್ಮಸ್ಥಳ ನೋಡಿದರೆ ಶಿವನೇರಿ ಕೋಟೆ. ಶಿವನೇರಿ ಕೋಟೆ ಎಲ್ಲಿದೆ ಅಂತ ನೋಡಿದರೆ ಮಹಾರಾಷ್ಟ್ರದಲ್ಲಿರ್ತಕ್ಕಂತಹ ಶಿವನೇರಿ ಕೋಟೆಯಲ್ಲಿ ಇವರ ಜನನ ಆಯಿತು ಅಂತಕ್ಕಂಥದ್ದು ನಾವು ಇಲ್ಲಿ ತಿಳಿಬೋದು. ಆ ನಂತರ ಇವರ ತಂದೆ, ಇವರ ತಂದೆ ಹೆಸರು ನೋಡಿದರೆ ಶಹಾಜಿ ಭೋನ್ಸ್ಲೆ ಅಂತಕ್ಕಂಥದ್ದು, ಶಹಾಜಿ ಭೋನ್ಸ್ಲೆ. ಓಕೆ, ಆ ನಂತರ ನೋಡಿ ತಾಯಿ ಹೆಸರು ನೋಡಿದರೆ ಜೀಜಾಬಾಯಿ, ಜೀಜಾಬಾಯಿ ಇವರ ತಾಯಿ ಹೆಸರು. ಆ ನಂತರ ಇವರ ಪೂರ್ಣ ಹೆಸರು, ಛತ್ರಪತಿ ಶಿವಾಜಿಯವರ ಪೂರ್ಣ ಹೆಸರು ನೋಡಿದರೆ ಶಿವಾಜಿ ರಾಜೇ, ಶಿವಾಜಿ ರಾಜೇ ಶಹಾಜಿ ರಾಜೇ, ಶಹಾಜಿ ರಾಜೇ ಭೋನ್ಸ್ಲೆ, ಭೋನ್ಸ್ಲೆ ಅಂತಕ್ಕಂಥದ್ದು. ಓಕೆ, ಆ ಅಂತ ನೋಡಿ ಇತರ ಹೆಸರುಗಳು, ಇವರ ಇತರ ಹೆಸರುಗಳು ಏನಾಯಿತು ನೋಡಿದ್ರೆ ಛತ್ರಪತಿ ಅಂತ ಕರಿತಾ ಇದ್ರು, Chhatrapati Shivaji ಅಂತ ಕರಿತಾ ಇದ್ರು, ಶಿವಾಜಿ ಮಹಾರಾಜ್, ಶಿವಾಜಿ ಮಹಾರಾಜ್ ಅಂತಾನು ಕರಿತಾ ಇದ್ರು ಇವರಿಗೆ. ಓಕೆ, ಆ ನಂತರ ಅಧಿಕೃತ ಹೆಸರು, ಅಧಿಕೃತ ಹೆಸರು ಇವರ ಹೆಸರು, ಅಧಿಕೃತ ಹೆಸರು Chhatrapati Shivaji Maharaj, Chhatrapati Shivaji Maharaj ಇವರ ಅಧಿಕೃತ ಹೆಸರಾಗಿರ್ತಕ್ಕಂಥದ್ದು. ಓಕೆ, ಆ ನಂತರ ಪತ್ನಿಯರು, ಇವರಿಗೆ ಎಂಟು ಮಂದಿ ಪತ್ನಿಯರು ಇದ್ದಾರೆ ಅಂತಕ್ಕಂಥದ್ದು ಹೇಳಲಾಗಿದೆ. ಅವರ ಹೆಸರುಗಳು ನೋಡಿದರೆ ಸಾಯಿಬಾಯಿ ನಿಂಬಾಳ್ಕರ್ ಇವರ ಮೊದಲ ಪತ್ನಿಯವರು. ಓಕೆನಾ, ಸಾಯಿಬಾಯಿ ನಿಂಬಾಳ್ಕರ್. ಆನಂತರ ಸೋಯಾರಾಬಾಯಿ ಮೋಹಿತೆ ಅಂತಕ್ಕಂಥವ್ರು, ಆನಂತರ ಪುತಲಾಬಾಯಿ ಅಂತಕ್ಕಂಥವ್ರು, ಪುತಲಾಬಾಯಿ, ಆನಂತರ ಪಾಲ್ ಪಾಲ್ಕರ್ ಅಂತಕ್ಕಂಥವ್ರು, ಆನಂತರ ಸೊ ಸಕ್ವರ್ಬಿ ಗಾಯಕ್ವಾಡ್, ಸಕ್ವರ್ಬಿ ಗಾಯಕ್ವಾಡ್ ಅಂತಕ್ಕಂಥವ್ರು, ಆನಂತರ ಸಗುಣಾಬಾಯಿ, ಸಗುಣಾಬಾಯಿ ಗಾಯಕ್ವಾಡ್, ಗಾಯಕ್ವಾಡ್, ಆನಂತರ ಸಗುಣಾಬಾಯಿ ಅಂತಕ್ಕಂಥವ್ರು, ಸಗುಣಾಬಾಯಿ, ಆನಂತರ ಕಾಶಿಬಾಯಿ ಜಾವ್ ಜಾಧವ್, ಕಾಶಿಬಾಯಿ ಜಾಧವ್ ಅಂತಕ್ಕಂಥವ್ರು, ಆನಂತರ ಲಕ್ಷ್ಮೀಬಾಯಿ ಅಂತಕ್ಕಂಥ ಎಂಟು ಮಂದಿ ಪತ್ನಿಯರು ಇವರಿಗಿದ್ರು ಅಂತಕ್ಕಂಥವ್ರು ತಿಳಿಬೋದು ಇತಿಹಾಸದಲ್ಲಿ ತಿಳಿಸಿದ್ರೆ. ಆ ನಂತರ ಇವರು ಮಕ್ಕಳು ಗಂಡು ಮಕ್ಕಳು ನೋಡಿದರೆ ಗಂಡು ಮಕ್ಕಳು ಇಬ್ಬರು ಕಂಡು ಬರ್ತೇವೆ.
ಸಾಂಭಾಜಿ ಅಂತಕ್ಕಂಥ ಮೊದಲನೇ ಮಗ ಇವರು, ಸಾಯಿಬಾಯಿಗೆ ಹುಟ್ಟಿರ್ತಕ್ಕಂಥ ಮಗು ಇವರು. ಅದಾದ ನಂತರ ರಾಜಾರಾಮ್ ಅಂತಕ್ಕಂಥವ್ರು ಎರಡನೇ ಪತ್ನಿಯಾಗಿರ್ತಕ್ಕಂಥ ಸೋಯಾರಾಬಾಯಿ ಮೋಹಿತೆ ಅವರಿಗೆ ಹುಟ್ಟಿರ್ತಕ್ಕಂಥ ಮಗು ರಾಜಾರಾಮ್ ಅಂತಕ್ಕಂಥವ್ರು. ಆ ನಂತರ ಇನ್ನು ಇಬ್ಬರು ಗಂಡು ಮಕ್ಕಳು, ಹೆಣ್ಣು ಮಕ್ಕಳ ಹೆಸರು ನೋಡಾರೆ. ಇಲ್ಲಿ ಹೆಣ್ಣು ಮಕ್ಕಳು ಇಲ್ಲಿ ಕಂಡು ಬರ್ತವೆ ಐದು ಮಂದಿಯನ್ನ. ಅವರ ಹೆಸರು ನೋಡಾರೆ ಸಾಕೂಬಾಯಿ, ಸಖೂಬಾಯಿ, ಸಖೂಬಾಯಿ ಸಾ ಸಾ ಮೊದಲನೇ ಪತ್ನಿ ಆಗಿರ್ತಕ್ಕಂಥ ಸಾಯಿಬಾಯಿಯವರ ಮಗಳು. ಆ ನಂತರ ಋಣುಬಾಯಿ, ಇವರು ಕೂಡ ಮೊದಲನೇ ಹೆಂಡತಿಯ ಮಗು ಮಗಳುಗಳು. ಆ ನಂತರ ಅಂಬಿಕಾಬಾಯಿ, ಅಂಬಿಕಾಬಾಯಿ ಅವರು ಕೂಡ ಸಾಯಿಬಾಯಿಯ ಮಗಳಾಗಿರ್ತಕ್ಕಂಥದ್ದು. ಆ ನಂತರ ದೀಪಾಬಾಯಿ, ಇವರು ಎರಡನೇ ಪತ್ನಿಯಾಗಿರ್ತಕ್ಕಂಥ ಸೋಯಾರಾಬಾಯಿ ಅವರ ಮಗಳಾಗಿರ್ತಕ್ಕಂಥವ್ರು ಇವರು. ಆ ನಂತರ ಕಮಲಾಬಾಯಿ ಸಕ್ವರ್ಬಿ ಅವರ ಮಗಳಿರ್ತಕ್ಕಂಥದ್ದು, ಸಕ್ವರ್ಬಿ, ಓಕೆನಾ, ಸಕ್ವರ್ಬಿ ಗಾಯಕ್ವಾಡರ ಮಗಳು ಅಂತಕ್ಕಂಥದ್ದು ಇತಿಹಾಸ ತಜ್ಞರು ತಿಳಿಸ್ತಾರೆ. ಆ ನಂತರ ಸಹೋದರ ಇಕೋಜಿ ಅಂತಕ್ಕಂಥವ್ರು, ಓಕೆನಾ. ಆ ನಂತರ ಸ್ಥಾಪನೆ, ಇವ್ರು ಏನು ಸ್ಥಾಪನೆ ಮಾಡಿದ್ರೆ ಮರಾಠ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ರು, ಮರಾಠ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ರು ಅಂತಕ್ಕಂಥದ್ದು ನೋಡ್ಬೋದು. ಆ ನಂತರ ಇವರ ಬಿರುದು ಛತ್ರಪತಿ ಅಂತಕ್ಕಂಥದ್ದು. ಧರ್ಮ ಹಿಂದೂ ಧರ್ಮ. ಕಿರೀಟಧಾರಣೆ, ಕಿರೀಟಧಾರಣೆ ಆರು ಜೂನ್ ಹದಿನಾರು ನೂರ ಎಪ್ಪತ್ನಾಲ್ಕರಲ್ಲಿ ಆಗ್ತದೆ. ಅದು ಕಿರೀಟಧಾರಣೆ ಆದ ಹನ್ನೆರಡು ದಿನಕ್ಕೆ ತಾಯಿಯರು ನಿಧನ ಹೊಂದ್ತಾರೆ ಅಂತ ಹೇಳಲಾಗ್ತದೆ ಇತಿಹಾಸ ತಜ್ಞರು. ಅದಾದ ನಂತರ ಮತ್ತೆ ಕಿರೀಟಧಾರಣೆ ಸಿಂಹಾಸನ ಏರಿದ್ರು ಅಂತಕ್ಕಂಥ ಇತಿಹಾಸ ತಜ್ಞರು ಹೇಳಿ ತಿಳಿಸ್ತಾ ಹೋಗ್ತಾರೆ. ಆ ನಂತರ ಇವರು ಗುರುಗಳು ನೋಡಿದಾರೆ ಸಮರ್ಥ ರಾಮದಾಸ್ ಅಂತಕ್ಕಂಥವ್ರು. ಇದು ಯಾರ ವಂಶ ಅಂದ್ರೆ ಇನ್ನ ಭೋನ್ಸ್ಲೆ ವಂಶ ಇವ್ರದ್ದಾಗಿತ್ತು. ಅದಾದ ನಂತರ ಶಿವಾಜಿ ಹೆಸರುಗಳ ಕಾರಣ ಏನಂದ್ರೆ ತಾಯಿ ಶಿವನ ಭಕ್ತೆಯಾಗಿದ್ಲು. ಆದ ಕಾರಣ ಶಿವನ ಒಂದು ಆರಾಧನೆ ಮೂಲಕ ಜನಿಸಿದ ಕಾರಣ ಶಿವಾಜಿ ಅಂತೇಳಿ ಹೆಸರಿಲಾಯಿತು ಅಂತೇಳಿ ಇತಿಹಾಸ ತಜ್ಞರು ಇಲ್ಲಿ ತಿಳಿಸ್ತಾರೆ. ಓಕೆನಾ, ಹೆಸರಿಲಾಯಿತು ಶಿವಾಜಿ ಅಂತೇಳಿ. ಪ್ರಭಾವ ಬೀರಿದ ಕಥೆಗಳು. ತಾಯಿ ಶಿವಾಜಿ ಚಿಕ್ಕವರಿದ್ದಾಗ ಅನೇಕ ಕಥೆಗಳನ್ನ ಹೇಳ್ತಾ ಇದ್ರು ಶಿವಾಜಿಯವರಿಗೆ. ಮಗುವಾಗೆ ಶಿವಾಜಿ ಮಗು ಇದ್ದಾಗ ಅನೇಕ ವೀರರ ಯುದ್ಧ ಕಥೆಗಳನ್ನ ಹೇಳ್ತಾ ಇದ್ದರಂತೆ. ಅದೇ ತೆರನಾಗಿ ರಾಮಾಯಣ ಮಹಾಭಾರತದಂತಹ ಕಥೆಗಳು ಕೂಡ ಅವರಿಗೆ ಹೇಳ್ತಾ ಇದ್ದರಂತಕ್ಕಂಥದ್ದು ಇತಿಹಾಸ ತಜ್ಞರು ತಿಳಿಸ್ತಾ ಹೋಗ್ತಾರೆ. ರಾಮಾಯಣ ಮಹಾಭಾರತ. ಓಕೆ, ಆ ಅಂತ ನೋಡಿ ಚಿಕ್ಕಮ್ಮ, ಇವರ ಚಿಕ್ಕಮ್ಮ ತುಕಾಬಾಯಿ ಅಂದ್ರೆಗಿನ ಇವರ ಒಂದು ತಂದೆಯ ಎರಡನೇ ಪತ್ನಿ ಇವರು. ಓಕೆನಾ, ತುಕಾಬಾಯಿ. ಓಕೆ, ಅದ ಅಂತ ನೋಡಿ ಯುದ್ಧ ಕಲೆ ಕಲಿಸಿದವರು ಯಾರಂದ್ರೆಗಿನ ದಾದೋಜಿ ಕೊಂಡದೇವ. ದಾದೋಜಿ ಕೊಂಡದೇವ ಏನೇ ಕಲಿಸಿದ್ರು ಅನ್ನೋದಾದ್ರೆ ಕುದುರೆ ಸವಾರಿ ಕಲಿಸಿರ್ತಕ್ಕಂಥದ್ದು, ಕುದುರೆ ಸವಾರಿ, ಫೆನ್ಸಿಂಗ್ ಅಂತಕ್ಕಂಥದ್ದು, ಶೂಟಿಂಗ್ ಅಂತಕ್ಕಂಥದ್ದು, ಅದೇ ತೆರನಾಗಿ ಇತರ ಯುದ್ಧ ಕಲೆಗಳನ್ನ ಕಲಿಸಿದ್ರು ಅಂತೇಳಿ ಹೇಳಲಾಗ್ತದೆ. ಇತರ ಯುದ್ಧ ಕಲೆಗಳು ಅಂತಕ್ಕಂಥದ್ದು. ಆದಿಲ್ ಶಾ ಶಿವಾಜಿಯನ್ನು ಕೊಲ್ಲಲು ಯಾರನ್ನು ಕಳಿಸ್ತಾನೆ ಅಂದ್ರೆ ಅಫ್ಜಲ್ ಖಾನನ್ನ, ತನ್ನ ಸೇನಾಧಿಪತಿ ಆಗಿರ್ತಕ್ಕಂಥ ಅಫ್ಜಲ್ ಖಾನ್ನ ಸೇನೆಯನ್ನ ಕಳಿಸ್ತಾನೆ ಶಿವಾಜಿಯನ್ನು ಕೊಂದು ಬಾ ಅಂತೇಳಿ. ಅಫ್ಜಲ್ ಖಾನ್ ಶಿವಾಜಿಯನ್ನು ಮಾತುಕತೆಗೆ ತನ್ನ ಆಸನಕ್ಕೆ ಕರೆಸ್ತಾನೆ. ಆಗ ಶಿವಾಜಿಯನ್ನು ಕತ್ತಿಯಿಂದ ಕೊಲ್ಲಲಿಕ್ಕೆ ನೋಡ್ತಾನೆ. ಆಗ ಏನಾಗುತ್ತೆ ಅಂದ್ರೆ ಆ, ಇಲ್ಲಿ ಒಳಗಿನ ಕವಚ ಹಾಕಿಕೊಂಡಿರ್ತಾನೆ, ಆದ ಕಾರಣ ಅದು ಖಡ್ಗ ಅನ್ನೋದು ದೇಹದೊಳಗೆ ಹೋಗೋದಿಲ್ಲ. ಆಗ ಶಿವಾಜಿ ಅವನ ಮೇಲೆ ಎರಗಿ ಹುಲಿಯ ಪಂಜರದಿಂದ ಕೊಲ್ತಾನೆ. ಕೈಯಲ್ಲಿರ್ತಕ್ಕಂಥ ಹುಲಿಯ ಪಂಜರ ಇರ್ತದೆ, ಇಲ್ಲಿ ಕಾಣಿಸ್ತಿದೆ, ಈ ರೀತಿ ಚಿತ್ರ ಇತ್ತು, ಕೈ ಹಾಕಿಕೊಂಡು ಕೊಲ್ತಾನೆ ಅಂತಕ್ಕಂಥದ್ದು ಹೇಳಲಾಗ್ತದೆ. ಶಿವಾಜಿ ಬಗ್ಗೆ ಪ-, ಪುಸ್ತಕ ಇದೆ, ಗಮಿ ಗನಿಮಿ ಕಾವ ಅಂತಕ್ಕಂಥದ್ದು. ಓಕೆನಾ? ಆ ನಂತರ ನಾಣ್ಯ ಬಿಡುಗಡೆ, ಸ್ವತಂತ್ರ ರಾಜನಾಗಿದ್ದೇನೆ ಅಂತೇಳಿ ಒಂದು ನಾಣ್ಯ ಬಿಡುಗಡೆ ಮಾಡ್ತಾನೆ, ಶಿವರಾಯ ಅಂತಕ್ಕಂಥದ್ದು ಸಂಸ್ಕೃತ ಭಾಷೆಯಲ್ಲಿರ್ತಕ್ಕಂಥದ್ದು. ಇವರು ಪ್ರೋತ್ಸಾಹ ಮಾಡ್ತಾರೆ, ಸಂಸ್ಕೃತ ಮತ್ತು ಮರಾಠಿ ಭಾಷೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡ್ತಾರೆ ಅಂತಕ್ಕಂಥದ್ದು, ನೀಡಿದ್ದಾರೆ ಅಂತಕ್ಕಂಥದ್ದು ಇತಿಹಾಸ ತಜ್ಞರು ತಿಳಿಸ್ತಾರೆ. ಓಕೆನಾ? ಸಂಸ್ಕೃತ ಮತ್ತು ಮರಾಠಿ ಭಾಷೆಗೆ. ಅದಾದ ನಂತರ ಮುಂದೆ ನೋಡಿದರೆ ನಿಧನ. ಇವರು ನಿಧನ ಅಂತಾರೆ ಯಾವಾಗ ಅಂದ್ರೆ ನೋಡಿದಾರೆ ಇಲ್ಲಿ ಮೂರು ಏಪ್ರಿಲ್ ಹದಿನಾರು ನೂರ ಎಂಬತ್ತು ಅಂತಕ್ಕಂಥದ್ದು, ಮೂರು ಏಪ್ರಿಲ್ ಹದಿನಾರು ನೂರ ಎಂಬತ್ತರಲ್ಲಿ. ಕಾರಣ ಅನಾರೋಗ್ಯದಿಂದಾಗಿ ಇವರು ನಿಧನ ಹೊಂದಿದ್ರು ಅಂತೇಳಿ ಹೇಳಲಾಗ್ತದೆ. ಓಕೆನಾ? ಆ ನಂತರ ಅನಾರೋಗ್ಯದ ಕಾರಣದಿಂದಾಗಿ ನಿಧನ ಸ್ಥಳ ನೋಡಿದರೆ ರಾಯಗಢ, ರಾಯಗಢ ಮರಾಠ ಮತ್ತು ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ರಾಯಗಢದಲ್ಲಿ. ಸಮಾಧಿ ಸ್ಥಳ ಎಲ್ಲಿದೆ ಅಂತ ನೋಡಿದರೆ ಸಮಾಧಿ ಸ್ಥಳ ರಾಯಗಢ ಕೋಟೆಯಲ್ಲಿರ್ತಕ್ಕಂಥದ್ದು. ಸಮಾಧಿ ಸ್ಥಳ ಇವ್ರದ್ದು ರಾಯಗಢ ಕೋಟೆಯಲ್ಲಿರ್ತಕ್ಕಂಥದ್ದು ಇವರ ಒಂದು ಸಮಾಧಿ ಸ್ಥಳವಾಗಿರ್ತಕ್ಕಂಥದ್ದು. ಸಮಾಧಿ ಸ್ಥಳ ರಾಯಗಢ ಕೋಟೆ, ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ರಾಯಗಢ ಕೋಟೆಯಲ್ಲಿನೇ ರಾಯಗಢದಲ್ಲಿ ಇವರೊಂದು ಸಮಾಧಿ ಸ್ಥಳ ಇರ್ತಕ್ಕಂಥದ್ದು. ಇವರಿಗೆ ಒಟ್ಟು ವ-, ವಯಸ್ಸು ಎಷ್ಟಾಗಿತ್ತು ಅಂತ ನೋಡಿದ್ರೆ ಒಟ್ಟು ವಯಸ್ಸು ಐವತ್ತು ವರ್ಷಗಳು ಅಂತ ಹೇಳಲಾಗ್ತದೆ, ಐವತ್ತು ವರ್ಷಗಳು. ಓಕೆ, ಆ ಅಂತ ನೋಡಿ ಇವರು ಮರಾಠ ರಾಜ್ಯದ ಆಳ್ವಿಕೆ ಎಲ್ಲಿಂದ ಎಲ್ಲಿವರೆಗೆ ಆಳಿದ್ರು ಅಂತ ನೋಡಿದ್ರೆ ಹದಿನಾಲ್ಕುನೂರ ಎಪ್ಪತ್ನಾಲ್ಕರಿಂದ ಹದಿನಾರುನೂರ ಎಂಬತ್ತರವರೆಗೆ ಆಳ್ವಿಕೆ ಮಾಡಿದರು ರಾಜನಾಗಿ. ಆನಂತರ ಹಿಂದಿನ ಒಟ್ಟು ಆಳ್ವಿಕೆ ಅವಧಿ ನೋಡಿದರೆ ಮೂವತ್ತೆಂಟು ವರ್ಷ ಅಂತ ಹೇಳಲಾಗ್ತದೆ. ಓಕೆನಾ? ಈ ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿಯಾಗಿ ಛತ್ರಪತಿ ಶಿವಾಜಿಯ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿದ್ದ ಕಾಮೆಂಟ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ಓದಿ ತಿಳ್ಕೊಳ್ತೇನೆ, ಎಲ್ಲರೂ ಓದಿ ತಿಳ್ಕೊಳ್ತಾರೆ ಅಂತ ಈ ಒಂದು ವಿಡಿಯೋ ಮುಗಿಸಾನೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.